ಮೊಳಕಾಲ್ಮೂರು ತಾಲೂಕಿನಲ್ಲಿ ಅತ್ಯಂತ ಹೆಚ್ಚಾಗಿರುವ ವಾಲ್ಮೀಕಿ ಜನಾಂಗದವರು ಮುಂಬರುವ ವಾಲ್ಮೀಕಿ ಜಯಂತಿಯನ್ನ ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡಬೇಕು ಎಂದು ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ಜಗಳೂರಯ್ಯ ತಿಳಿಸಿದರು. ಪಟ್ಟಣದ ಹೊರವಲಯದಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಸೋಮವಾರ ವಾಲ್ಮೀಕಿ ನಾಯಕ ಸಂಘದ ವತಿಯಿಂದ ಕುಂದುಕೊರತೆ ವಿಚಾರವಾಗಿ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದರು. ಈ ಭಾಗದಲ್ಲಿ ಅತ್ಯಂತ ಹೆಚ್ಚಿರುವ ವಾಲ್ಮೀಕಿ ಸಮಾಜದ ಬಂಧುಗಳು ವಾಲ್ಮೀಕಿ ದಿನಾಚರಣೆಯನ್ನ ಯಾವುದೇ ಪಕ್ಷಭೇದ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಅತ್ಯಂತ ಸಡಗರದಿಂದ ಆಚರಣೆ ಮಾಡಬೇಕು. ಅದೇ ರೀತಿ ನಾವು ನಡೆದು ಬಂದ ಹಾದಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಅದೇ ರೀತಿ ವಾಲ್ಮೀಕಿ ಭವನ ಮುಗಿದಿದೆ, ಇನ್ನು ಹೊರಗಡೆ ಕೆಲಸವಿದ್ದು ಸುಮಾರು 2 ಕೋಟಿ ಹಣ ಬೇಕಾಗಬಹುದು. ಅದನ್ನ ಹೇಗೆ ವಂದಿಸಬೇಕು ಎಂದು ಸಂಘದಲ್ಲಿ ಚರ್ಚೆ ಆಯಿತು. ಇಂತಹ ವಾಲ್ಮೀಕಿ ಭವನ ನಮ್ಮ ಸಮಾಜಕ್ಕೆ ಸಿಕ್ಕಿರುವುದು ಅದೃಷ್ಟವೇ ಸರಿ ಎಂದರು.
ಸಂಘ ಮಾಡ್ಕೊಳ್ರಿ, ಸಂಘದ ರೂಪದಲ್ಲಿ ನೀವು ಮುಂದುವರಿಬೇಕು ಅಂತಂದು ಹೇಳಿದಾಗ ನಾವೆಲ್ಲ ಕ್ರೋಢೀಕರಿಸಿಕೊಂಡು ಅವತ್ತಿನ ದಿವಸ ಸುಮಾರು 20 ಜನ, ಗುರುರಾಜು ಇದ್ದಾನೆ, ಬಡವ ಇದ್ದಾರೆ, ಅನ್ಸರಯ್ಯ, ಬಸಣ್ಣ, ಏನಿದ್ರಾಗೆಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ. ಅವರೆಲ್ಲ ಸೇರ್ಕೊಂಡು ಒಂದು ಸಂಘ ಮಾಡ್ಕೊಂಡ್ವಿ. ಸಂಘದ ಮುಖಾನ ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದಾಗ ನಮಗೆ ಭೂ ಮಂಜೂರಾತಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ತಿಪ್ಪೇಸ್ವಾಮಿ ಅವರು ಬಂದರು. ಎಸ್ ತಿಪ್ಪೇಸ್ವಾಮಿ ಅವರು ಮಾಜಿ ಅವರು ಆಗಲೇ 12-13ನೇ ಸಾಲಿನಲ್ಲಿ ಹೊಸದಾಗಿ ಅವರೂ MLAಗಳಾದರು. ನಮ್ಮ ಬಾಡಿನೂ ರಿಜಿಸ್ಟ್ರೇಷನ್ ಆಯಿತು. ನಾವು DC ಜಿಲ್ಲಾಧಿಕಾರಿಗಳನ್ನೆಲ್ಲ ನಾವೆಲ್ಲ ಕೇಳಿದ್ವಿ, ಸಾಕಷ್ಟು ಮಾಡಿ ಕೊನೆಗೆ ತಿಪ್ಪೇಸ್ವಾಮಿ ಬಹಳ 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 ಶ್ರಮದಿಂದ ಬಹಳ ಬಿಗಿಯಾಗಿ ಜಿಲ್ಲಾಧಿಕಾರಿಗಳಿಗೆ ಒತ್ತಡ ತಂದು ನಮಗೆ 1.5 ಎಕರೆ ಜಮೀನನ್ನು ರೀಸರ್ವೆ ನಂಬರ್ 22 ಸೂಲನಹಳ್ಳಿ, ಸೋಮನಹಳ್ಳಿ ಏನಪ್ಪ?
ಇಲ್ಲ, ಸೂಲನಹಳ್ಳಿಯಪ್ಪ.
ಸೂಲನಹಳ್ಳಿ. ಅದರಲ್ಲಿ ಆಯ್ತು, ಜಾಗದ್ದಾಯ್ತು, ಜಾಗ ಬಂತು. ಜಾಗ ಯಾರ ಹೆಸರಿಗೈತೆ? ಅದು ಸರ್ಕಾರದ ಹೆಸರಿಗೈತೆ. ಸರ್ಕಾರದ ಇದೆಲ್ಲ ಸಂಪೂರ್ಣವಾಗಿ ಸರ್ಕಾರ. ನಾವು ಸಂಘ ಏನು ಏನಾದರೂ ಹೋಗಿ ನಮ್ಮ ಮನವಿ ಕೊಡೋದು, ಅಪ್ರೋಚ್ ಕೇಳೋದು, ಅವ್ರನ್ನ ಸಂಸದು ಮಾಡೋ ಕೆಲಸ ಇದು.
ಅಪ್ರೋಚ್.
ತದನಂತರ ವಾಲ್ಮೀಕಿ ಭವನ ಜಾಗ ಆಯಿತು. 2012-13ನೇ ಸಾಲಿನಲ್ಲಿ ಒಂದು ನಮಗೆ ಜಾಗ ಬೇಕು, ಜಾಗ ಬೇಕು ಅಂತಂದು, ನಮಗೆ ಒಂದು ಭವನ ಬೇಕು ಅಂತ ನಾವು ಎಲ್ಲ ನಮ್ಮ ಹಿತೈಷಿಗಳು, ಇನ್ನೂ ನಾವು ಸಂಘ ಮಾಡಿರಲಿಲ್ಲ. ನಾವೇನು ಕೆಲವೊಂದು ಆಯ್ದ ಜನ ನಾವು ಆಗುವಾಗ ನಾನು TP ಅಧ್ಯಕ್ಷರಾಗಿದ್ದೀವಿ, ತಿಪ್ಪೇಸ್ವಾಮಿ ಮೆಂಬರ್ಗಳಾಗಿದ್ದರು. ಆಮೇಲೆ ಇವರೆಲ್ಲ ನಮ್ಮ ಸೂರಯ್ಯ, ಇವರೆಲ್ಲ ಹಳೆ ಹಳೆ ಮುಖಂಡರು, ಬಸಣ್ಣ, ದಾನ್ ಸೂರಯ್ಯ, ಹಾಗೇನೆ ಆ ಭಾಗದಲ್ಲಿ ತಿಪ್ಪೇಸ್ವಾಮಿ, ಎಲ್ಲರೂ ಒಂದಷ್ಟು ಜನ. ನಾವು ಒಂದು ಯಾವುದೇ ಒಂದು ಪಕ್ಷ ಅನ್ನತಕ್ಕಂಥ ಭಾವನೆ ನಮ್ಮಲ್ಲಿ ಇರಲಿಲ್ಲ. ಸಮಾಜಕ್ಕೆ ಒಂದು ಜಾಗ, ನಮಗೆ ಭವನ ಬೇಕು ಅಂತ ಕೇಳಿದಾಗ ಜಾಗ ಬೇಕು ಅಂದರು. ಜಾಗ ಏನು ಮಾಡಬೇಕು ಜಾಗ ಅಂತ ಅಂದ. ಅವಾಗ ನಮ್ಮ ಗುರುರಾಜು ಇವರೆಲ್ಲರೂ ನಮ್ಮ ಮಾರನಾಯಕರೆಲ್ಲ ಸೇರಿ ಇಲ್ಲಿ ಸೂರ್ಯನಹಳ್ಳಿಯಲ್ಲಿ ಅಲ್ಲೆಲ್ಲ ಒಂದು ಕಡೆ ಇತ್ತು, ಎಲ್ಲಿ ನಮ್ಮ ಮಿನಿ ವಿಧಾನಸೌಧದ ಪಕ್ಕದಲ್ಲಿ. ಅದನ್ನು ಪುಣ್ಯಾತ್ಮ ನಾವು ಗೋಪಾಲಕೃಷ್ಣರು ಶಾಸಕರಾಗಿದ್ದರು ಅವಾಗ ಕೇಳಿದ್ವಿ, ಇಲ್ಲ ಅದು ಕೋರ್ಟ್ನಾಗ ಐತೆ ಬರೋದಿಲ್ಲ ಅಂದರು. ಅಲ್ಲಿಗೆ ಸುಮ್ಮನೆ ಆಯಿತು, ಡ್ರಾಪ್ ಮಾಡ್ಕೊಂಡ್ವಿ. ಆಮೇಲೆ ಇದನ್ನು ಗುರ್ತಾಯಿತು. ತಹಸೀಲ್ದಾರರು ಪಾಪ ಇವತ್ತಿನ ದಿವಸ ನೆನೆಸ್ಬೇಕಾಗಿದೆ. ಮಾರುತಿ ಅಂತ ಹೇಳಿ ಏನಪ್ಪ, ಮಾರುತಿ ತಹಸೀಲ್ದಾರ್ ತಿಪ್ಪಸ್ವಾಮಿ, ಮಾರುತಿಯಲ್ಲಿ AC Thippeswamy ಆತ ಮಾರುತಿ ತಹಸೀಲ್ದಾರ್. ಅವರೆಲ್ಲರೂ ಬಂದು ನಾವು ಅವಾಗ ಒಂದು ಬಂದ್ವಿ, ಇಲ್ಲ ಇವರೇ ನೀವು ಹಿಂಗೆ ಸುಮ್ಮನೆ ಅನಾಮಧೇಯವಾಗಿ ನೀವು ಜಾಗ ಬೇಕು ಜಾಗ ಬೇಕು ಅಂದ್ರೆ ಆಗದೆ.
ವಾಲ್ಮೀಕಿ ನಾಯಕ ಸಂಘದ ಕಾರ್ಯದರ್ಶಿ ವಿ ಮಾರನಾಯಕ ಮಾತನಾಡಿ, ನಮ್ಮ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಮಾಜಕ್ಕೆ ಕೈಲಾದಷ್ಟು ಸಹಾಯ ಮಾಡಬೇಕು. ನಾಯಕ ಸಮಾಜ ಅದನ್ನು ತೂಗಿಸಿಕೊಂಡು ಹೋಗಬೇಕು. ವಾಲ್ಮೀಕಿ ಸಂಘದಲ್ಲೇ ಮತ್ತೊಂದು ಸಂಘ ಹುಟ್ಟಿಕೊಂಡಿದೆ, ಅದರ ಬಗ್ಗೆ ನಾವು ಮಾತನಾಡುವುದು ಬೇಡ. ವರದಿ ಸಿದ್ದೇಶ ಜಿ ವೆಂಕಟಾಪುರ, ಸಹ ಸಂಪಾದಕರು, TV7 Kannada, Molakalmuru.
ಎಲ್ಲ ಕೂಡ ಸೇರಿ ಏನು ಬಂದಿದ್ದಾರೆ ನಿರ್ದೇಶಕರೆಲ್ಲ ಸೇರಿ ನಾವು ರಿಜಿಸ್ಟರ್ನ ಮಾಡಿದ್ದೇವೆ. ವಿಚಾರ ಇಷ್ಟೇ, ಈಗ ಯಾರು ಆಗಲೇ ಕ್ಷಮಾ ವಿರುದ್ಧ ಅಂತ ಮಾಡ್ಕೊಂಡಿದ್ದಾರೆ ಅಂತ ವಿಚಾರ ಬಂತು, ಮಾಡ್ಕೊಳ್ಳಿ. ಬಟ್ ಅವರು ಕೂಡ ಈ ನಮ್ಮ ಇದ್ದಾರೆ ನಮ್ಮಲ್ಲಿ, ನಮ್ಮ ವಾಲ್ಮೀಕಿ ಸಮಾಜದ ಅಡಿಯಲ್ಲಿ ಅವರು ಕೂಡ ನಿರ್ದೇಶಕರಾಗಿ ಮುಂದುವರೆದಿದ್ದಾರೆ. ಅವರು ಕೂಡ welcome ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಕೇಳಿದ್ದೀವಿ, ಹೇಳಿದ್ದೀವಿ. ಆದರೂ ಕೂಡ ಅವರು ಅವ್ರ ಇಚ್ಛಾನುಸಾರ ಅದು. ಹಾಗಾಗಿ ಈ ದಿನ ನಾವೇನು 31 ಜನ ಇದ್ದೀವಿ, ನಾವೆಲ್ಲರೂ ಕೂಡ ನಿರ್ದೇಶ ಆಗಿ ಹೊಸದಾಗಿ 23-24ನೇ ಸಾಲಿಗೆ ನಾವೆಲ್ಲ ನಿರ್ದೇಶಕರಾಗಿ ಹೊಸ ಬಡಿಯನ್ನ ಮಾಡಬೇಕು, ಆಯ್ಕೆ ಮಾಡಬೇಕು. ಎಲ್ಲ ಸಮಾಜದ ಇರ್ರೆಸ್ಪೆಕ್ಟಿವ್ ಪಾರ್ಟಿ, ಬಿಜೆಪಿ ದಳ ಅದು ಇದು ಅಂತಲ್ಲ, ನಾವೆಲ್ಲ ಸೇರೋದು ಎಲ್ಲರೂ ಕೂಡ ಇಲ್ಲಿ ಎಲ್ಲ ಸಹಮತ ನಾಯಕ ಸಮಾಜದ ಅಷ್ಟೇ. ನಾಯಕ ಸಮಾಜದಲ್ಲಿ ಇವತ್ತು ಎಡರು ತೊಡರು ಕೂಡ ಬಂದರೂ ಕೂಡ ನಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಕೆ ಜಗಳೂರವರು ಕರೆದಾರೆ, ಕಾರ್ಯದರ್ಶಿಯವರು ಮತ್ತು ಖಜಾಂಚಿಯವರು, ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಏನಿದ್ರಿ ನಾವೆಲ್ಲರೂ ಕೂಡ ಸೇರಿ ಏನಾದ್ರೂ ಎಡರು ತೊಡರು ಬಂದಾಗ ನಾವೆಲ್ಲ ಅವ್ರಿಗೆ ನೆರವು ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಎಲ್ಲ ಸಮಾಜದವರು ಗೌರವವನ್ನ ಸೂಚಿಸ್ತಾರೆ. ಯಾಕೆ ಒಂದೇ ಮಾತನಾಡಲಿ, ಯಾಕಂದ್ರೆ ಇವತ್ತು ನಮ್ಮ ನಾ ಸಮಾಜದ ದೇವ.